ದೇಹದಲ್ಲಿ ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸುವ ಅಂಗಗಳಲ್ಲಿ ಲಿವರ್ ಕೂಡ ಒಂದು. ದೇಹದ ನಿರ್ವಿಷೀಕರಣ, ಚಯಾಪಚಯ, ಪೋಷಕಾಂಶಗಳ ಸಂಗ್ರಹಣೆ ಸೇರಿ ಹಲವಾರು ಕಾರ್ಯಗಳಿಗೆ ಯಕೃತ್ತು ಬಲು ಮುಖ್ಯ. ಯಕೃತ್ತು ಜೀರ್ಣಾಂಗದಿಂದ ಬರುವ ರಕ್ತವನ್ನು ಶುದ್ಧೀಕರಿಸುವುದಕ್ಕೆ ಫಿಲ್ಟರ್ ರೀತಿ ಕೆಲಸ ನಿರ್ವಹಿಸುತ್ತದೆ. ಗಾಯವಾದಾಗ ರಕ್ತಸ್ರಾವ ನಿಲ್ಲಿಸಲು ಅಗತ್ಯವಾದ ಪ್ರೋಟೀನ್ಗಳನ್ನು ಪೂರೈಸುವ ಮೂಲಕವೂ ಲಿವರ್ ರಕ್ತ ಹೆಪ್ಪುಗಟ್ಟಲು ನೆರವು ನೀಡುತ್ತದೆ. ಜೊತೆಗೆ ಇದು ದೇಹದಿಂದ ರಾಸಾಯನಿಕಗಳಂತಹ ವಿಷವನ್ನು ತೆಗೆದುಹಾಕುವುದಕ್ಕೂ ನೆರವಾಗುತ್ತದೆ. ದುರ್ಬಲ ಲಿವರ್ನ ಲಕ್ಷಣಗಳೇನು? ಯಕೃತ್ತು ಸರಿಯಾಗಿ ಕೆಲಸ ಮಾಡದೇ ಇರುವಾಗ ಆಯಾಸ ಕಾಡಬಹುದು, ವಾಕರಿಕೆ ಬರಬಹುದು, ಹಸಿವಿನ ಕೊರತೆ ಉಂಟಾಗಬಹುದು, ಕಣ್ಣಿನ ಭಾಗದಲ್ಲಿ ಹಳದಿ ಬಣ್ಣ ಕಾಣಿಸಬಹುದು. ಯಕೃತ್ತಿನ ಆರೋಗ್ಯ ವೃದ್ಧಿಗೆ ಟಿಪ್ಸ್. ಆರೋಗ್ಯಕರ ದೇಹದ ತೂಕ ಕಾಪಾಡಿ. ಸ್ಥೂಲಕಾಯ ಫ್ಯಾಟಿ ಲಿವರ್ ಸಮಸ್ಯೆಗೆ ಕಾರಣವಾಗಲೂಬಹುದು. ಹೀಗಾಗಿ ಸಮತೋಲಿತ ಆಹಾರ ಕ್ರಮ ಪಾಲಿಸಿ. ಪೋಷಕಾಂಶ ಸಮೃದ್ಧ ಆಹಾರ ಸೇವಿಸಿ. ಹಣ್ಣು, ತರಕಾರಿಗಳು, ಧಾನ್ಯಗಳು ಸೇರಿದಂತೆ ಫೈಬರ್ ಸಮೃದ್ಧ ಆಹಾರಗಳು ಯಕೃತ್ತಿಗೆ ಉತ್ತಮ ಎನ್ನಲಾಗುತ್ತದೆ. ಮೀನು, ಬೀನ್ಸ್, ನಟ್ಸ್ನಂತಹ ಪ್ರೋಟೀನ್ಯುಕ್ತ ಆಹಾರಗಳಿಗೂ ಆದ್ಯತೆ ನೀಡಿರಿ. ಒಮೆಗಾ-3 ಯುಕ್ತ ಆಹಾರಗಳನ್ನು ಸೇವಿಸಿ. ನಿತ್ಯ ವ್ಯಾಯಾಮ ಮಾಡಿರಿ. ದೈಹಿಕ ಚಟುವಟಿಕೆಗಳಿಗೆ ಆದ್ಯತೆ ನೀಡಿರಿ. ವ್ಯಾಯಾಮವು ಲಿವರ್ನ ಆರೋಗ್ಯ ವೃದ್ಧಿಗೆ ಬಲು ದೊಡ್ಡ ಕೊಡುಗೆ ನೀಡುತ್ತದೆ. ಜೊತೆಗೆ ಶಕ್ತಿಯ ಮಟ್ಟವನ್ನು ಹೆಚ್ಚಿಸುತ್ತದೆ. ಮದ್ಯಪಾನ ತ್ಯಜಿಸಿ. ಆಲ್ಕೋಹಾಲ್ ಸೇವನೆ ಲಿವರ್ಗೆ ಉತ್ತಮವಲ್ಲ. ಹೀಗಾಗಿ ಮದ್ಯಪಾನ ತ್ಯಜಿಸುವುದು ಬಹಳ ಉತ್ತಮವೂ ಹೌದು. ಧೂಮಪಾನವನ್ನು ತಪ್ಪಿಸಿ. ಧೂಮಪಾನವು ಯಕೃತ್ತಿನ ಆರೋಗ್ಯಕ್ಕೆ ಹಾನಿ ಮಾಡುತ್ತದೆ. ಹೀಗಾಗಿ ಧೂಮಪಾನವನ್ನು ತ್ಯಜಿಸಿ. ಸ್ವಯಂ ಔಷಧಿಯು ತೆಗೆದುಕೊಳ್ಳಬೇಡಿ. ಯಾವತ್ತೂ ವೈದ್ಯರು ಸೂಚಿಸಿದಂತೆಯೇ ಔಷಧಿಯನ್ನು ತೆಗೆದುಕೊಳ್ಳಿ. ನೀವೇ ಮೆಡಿಕಲ್ ಸ್ಟೋರ್ಗೆ ಹೋಗಿ ಸ್ವಯಂ ಆಗಿ ಔಷಧಿಗಳನ್ನು ನಿರ್ಧರಿಸಬೇಡಿ. ಅಜಾಗರೂಕತೆಯ ಔಷಧಿ ಸೇವನೆ ಯಕೃತ್ತಿನ ವೈಫಲ್ಯಕ್ಕೂ ಕಾರಣವಾಗಬಹುದು. ಸಾಕಷ್ಟು ನೀರು ಕುಡಿಯಿರಿ. ದಿನಕ್ಕೆ ಕನಿಷ್ಠ 8 ಗ್ಲಾಸ್ ನೀರು ಕುಡಿಯುವ ಗುರಿ ಹೊಂದಿರಿ. ಇದು ಮೂತ್ರದಿಂದ ವಿಷವನ್ನು ಹೊರಹಾಕಲು ನೆರವಾಗುತ್ತದೆ. ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.